ನೀವೆಲ್ಲ ಕೇಳ್ಬೋದು, ಸರ್ ಏನ್ರಿ ಇದು ಕೃಷಿ ಯಾವಾಗ ಮಾಡ್ತೀರಿ, ಹೇಗೆ ಮಾಡ್ತೀರಿ ಅಂಥೇಳಿ. ನೋಡ್ರಿ, ಮಳೆಗಾಲ ಬಂದಾಗ ಜಾಸ್ತಿ ಮಳೆ ಬೀಳುತ್ತಿರುವಂಥ ಪ್ರದೇಶದಲ್ಲಿ ಆಯಾ ವರ್ಷಕ್ಕೆ ಆ ಪ್ರಮಾಣವನ್ನು ಹೇಳಲಿಕ್ಕೆ ಈ ಕಳೆಗಳು ಅಂಥೇಳಿ ಬರ್ತವೆ. ಪಾರ್ಥನಿಯಂ ಕಳೆ ಇರ್ಬೋದು, ಹೊನ್ನೆ ಕುಂಕ್ ಇರ್ಬೋದು, ಹತ್ರಿಕೆ ಪಲ್ಯ ಇರ್ಬೋದು, ಮತ್ತು ಜೇಕು, ಯಾವುದೇ ಇರಲಿ, ಕೆಲವೊಂದಿಷ್ಟು ಒಂದು ಐದಾರು ವರ್ಷದಲ್ಲಿ ನೋಡಿದಂಥ ಕಳೆಗಳು ಎಲ್ಲ ಪರಿಪೂರ್ಣವಾಗಿ ನಿಮ್ಮ ಹೊಲದಲ್ಲಿ ಜಾಸ್ತಿ ಹೇಳ್ತಾ ಇದ್ರೆ ಆ ವರ್ಷ ಮಳೆಗಾಲ ಸಂಪೂರ್ಣ ಬಹಳಷ್ಟು ಇದೆ ಅಂತ ತಿಳ್ಕೊಬೇಕು. ಇಲ್ಲಿ ಹಳ್ಳಿಯಲ್ಲಿ ಬ ಬಳಸುವಂಥ ಹಲವಾರು ಗಿಡಗಳಿಗೆ ಹೆಸರುಗಳು ಬೇರೆ ಬೇರೆ ಇರುತ್ತೆ. ಆದರೆ ನಿಮ್ಮ ಹೊಲದಲ್ಲಿ ಯಾವ್ಯಾವ ಕಳೆ ಹೇಳ್ತಾ ಇದೆಯೋ ನೋಡ್ಕೊಳ್ಳಿ. ಆ ವರ್ಷ ಮಳೆ ಜಾಸ್ತಿ ಆಗ್ತಿದ್ದಂಗೆ ಯಾಕೆ ಇಷ್ಟೆಲ್ಲ ಕಳೆ ಹೇಳ್ತವೆ ಅಂದರೆ ಈ ಪ್ರಕೃತಿ ಎಷ್ಟು ವಿಸ್ಮಯ ಆಗಿದೆ ಅನ್ನೋದಕ್ಕೆ ನಾನು ಇವತ್ತು ಹೇಳಕ್ಕೆ ಬಂದಿದ್ದೀನಿ. ನಾನು ಕೂಡ ನನ್ನ ಹೊಲದಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ. ನಾನು ಕಳೆಗಳಿಗೆ ಯಾವುದು ಕಳೆನಾಶಕ ಸಿಂಪರಣೆ ಮಾಡ್ತಾ ಇಲ್ಲ. ಮಳೆ ಜಾಸ್ತಿ ಆದಾಗ, ಮಳೆ ಜಾಸ್ತಿ ಬರ್ತಾ ಇದೆ ಅಂದರೆ ಆ ಭೂಮಿಗೆ ಇಂಗಿಸ್ಲಿಕ್ಕೆ ಭೂತಾಯಿ ತನ್ನ ಒಡಿಲಲ್ಲಿಗೆ ಆ ನೀರು ಹನಿಗಳನ್ನ ಸಂಗ್ರಹ ಮಾಡಲಿಕ್ಕೆ ಕಳೆಗಳು ಬರ್ತಾ ಇರ್ತವೆ. ಅಂದರೆ ಭೂಮಿಯನ್ನು ಸಡಿಲು ಮಾಡಲಿಕ್ಕೆ ಹಲವಾರು ಕಳೆಗಳು ಇರ್ತವೆ. ಅವನ್ನೆಲ್ಲ ತೋರಿಸ್ಲಿಕ್ಕೆ ತೋರಿಸ್ತೀನಿ ನೋಡೋ ಸಮಯ ಇದ್ದಾಗ. ಹಲವಾರು ಕಳೆಗಳು ಏನಾಗುತ್ತೆ, ಅವು ಭೂಮಿಯನ್ನು ಸಡಿಲು ಮಾಡಿ ನೀರನ್ನು ಒಳಗಡೆ ತನ್ನ ಭೂಗರ್ಭಕ್ಕೆ ಎಳಲಿಕ್ಕೆ ಈ ಕಳೆಗಳು ಹೇಳ್ತಾ ಇರ್ತವೆ. ಜಾಸ್ತಿ ಕಳೆಗಳು ಎದ್ರೆ ನಮಗೆ ಮಳೆ ಪ್ರಮಾಣ ಜಾಸ್ತಿ ಇದೆ ಅಂತ ತಿಳ್ಕೊಬೇಕು. ಹಾಗಾದರೆ ಬಿಡಬೇಕಾ ಕಳೆ ಅಂತೇಳಿ ಎಲ್ಲರೂ ಕೇಳ್ತಾ ಇದ್ರು. ಹೌದು, ಆ ಪ್ರಮಾಣವನ್ನು ಮಳೆ ಪ್ರಮಾಣ ಹೇಗೆ ಕಡಿಮೆ ಆಕೋತ ಬರುತ್ತೆ ಹಾಗೆ ಕಳೆಗಳನ್ನು ನಾವು ತಕ್ಕೊತ್ತು ಹಸಿರೆಲೆ ಗೊಬ್ಬರ ಆಗಿ ಕೊಡುವುದು ಬಹಳ ಉತ್ತಮ ಅನ್ನೋದು ನನ್ನ ಕಲ್ಪನೆ. ನಾನು ಯಾರಿಗೆ ಸಜೆಸ್ಟ್ ಮಾಡ್ತಾ ಇಲ್ಲ, ನನ್ನ ಹೊಲದಲ್ಲಿ ನಾನು ಪ್ರಯೋಗಗಳನ್ನು ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲೆಲ್ಲ ತುಂಬ ಕಳೆ ಇದೆ, ಇವೆಲ್ಲ ನಾನು ಕ್ಲೀನ್ ಮಾಡಿಲ್ಲ. ಯಾಕಂದರೆ ಇವೆಲ್ಲ ಕ್ಲೀನ್ ಮಾಡಿದ್ರೆ ಇದು ಇದೊಂಥರ ಇದು ನೀರಿನ ತೇವಾಂಶವನ್ನು ಹಿಡಿಯುವಂಥ ಕಳೆ ಇದು. ಭಾಳಷ್ಟು ಸುಮಾರು ನೀರ ನೀರಿನ ಅಂಶನ ಹೀರುವಂಥ ಈ ಕಳೆ ನೀವು ನೋಡ್ತಾ ಇದ್ದೀರ, ಪ್ರತಿ ಹೊಲದಲ್ಲಿ ಕೂಡ ಇರುತ್ತೆ. ಹೀಗಾಗಿ ಬಿಳಿಚಿ ನೆಲ ಅಂತ ಕರಿತೀವಿ ನಾವು. ಬಿಳಿಚಿ ಅಂದರೆ ಬಿಳಿ ಕಲ್ಲಿನ ಒಂದಿಷ್ಟು ಕಪ್ಪು ಮಣ್ಣಲ್ಲಿ ಮಿಶ್ರ ಆಗಿದ್ದಕ್ಕೆ ತೇವಾಂಶ ಜಾಸ್ತಿ ಆದ ಕಾರಣ ಇಂಥ ಕಳೆಗಳು ಹೇಳ್ತಾವ. ಇದೇನು ಮಾಡತ್ತೆ, ನಮ್ಮ ಪ್ರಮುಖ ಬೆಳೆಗೆ ನೀರನ್ನು ಹಿಡ್ಕೊಂಡು ತಾನು ಬರುತ್ತೆ. ಏನಾಗುತ್ತೆ, ಈ ಕಳೆ ಏಳದೆ ಇದ್ದಾಗ ಏನಾಗುತ್ತೆ, ಮುಖ್ಯ ನಾವು ವಾಣಿಜ್ಯ ಬೆಳೆ ಇರ್ಬೋದು, ಯಾವುದೇ ಬೆಳೆಗೆ ನೀರು ಎಷ್ಟು ಬೇಕೋ ಅಷ್ಟು ಪ್ರಮಾಣ ಇರುತ್ತೆ. ಜಾಸ್ತಿ ನೀರ ಒಂದು ಮರ ಅಥವಾ ಒಂದು ಗಿಡ, ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಜೋಳ ಇರ್ಬೋದು, ಗೋವಿನ ಮುಸ್ಕಿನ ಜೋಳ ಇರ್ಬೋದು, ಎಷ್ಟು ಹೀರಕ್ಕಾಗತ್ತೆ ಅದು. ಜಾಸ್ತಿ ಒಂದು ಸಲ ಕೊಟ್ಟರೆ ಅದು ಬೇರುಗಳು, ತಂತು ಬೇರುಗಳು, ತಾಯಿ ಬೇರುಗಳು ಎಲ್ಲ ನೀರಿನಲ್ಲಿ ಕೊಳೆತು ನಾರ್ಲಿಕ್ಕೆ ಹತ್ಬಿಡುತ್ತೆ. ಹೀಗಾಗಿ ಕಳೆಗಳು ಬರ್ತಾ ಇರ್ತವೆ. ಅದನ್ನು ಒಂದು ಲೆವೆಲ್, ಅದನ್ನು ಪ್ರಮಾಣವನ್ನು ಕ ಕಳೆಯನ್ನು ಕಾಯ್ದು ಇಟ್ಕೊಂಡು ಕೃಷಿ ಮಾಡಿದರೆ ಭಾಳ ಉತ್ತಮ ಅಂತೇಳಿ ನನ್ನ ಭಾವನೆ. ಹೇಗಿದೆ ರೀ ನಮ್ಮ ಕೃಷಿ? ಹೀಗಾಗಿ ನಾನು ಕ ಕಳೆ ತೆಗೆದಿಲ್ಲ ಇನ್ನು, ಈಗ ಸ್ಟಾರ್ಟ್ ಮಾಡಿದ್ದೀನಿ <laughs> ಅಷ್ಟೇ. ಹೀಗಾಗಿ ಹಲವಾರು ಕಳೆಗಳು ಈ ರೈತನಿಗೆ ಕಾಡ್ತಾ ಇರ್ತವೆ. ಕಳೆ ಅಂದರೆ ಹಾಗೆ ಮನಸ್ಸಿನ ಕಳೆಗಳು, ಹಾಗೆ ಹೊಲದಲ್ಲಿ ಕಳೆಗಳು ಕೂಡ ಭಾಳ ಅದ್ಭುತ ವಿಚಾರಗಳನ್ನು ಹೇಳ್ತವೆ, ಮಳೆಯ ಮುನ್ಸೂಚನೆಗಳನ್ನು ಹೇಳ್ತಾ ಇರ್ತವೆ. ಹೀಗಾಗಿ ಈ ಅದು ಮಳೆ ಪ್ರಮಾಣ ಕಡಿಮೆ ಆಗ್ತಾ ಇದ್ದಂಗೆ ಇದು ನೀರಿನ ಅಂಶವನ್ನು ಜಾಸ್ತಿ ಹಿಡ್ಕೊಂಡಿರುತ್ತೆ. ಇದನ್ನು ಕಳೆಯನ್ನು ಕಿತ್ತು ಮತ್ತೆ ಅದಕ್ಕೆ ಹಸಿರಲ್ಲಿ ಗೊಬ್ಬರ ಆಗಿ ಕೊಡುವಂಥ ವಾಡಿಕೆ ಹಲವಾರು ರೈತರು ಕೂಡ ಮಾಡ್ತಾ ಇದ್ದಾರೆ. ನಾನು ಕೂಡ ಮಾಡ್ತಾ ಇದ್ದೀನಿ. ಹೀಗಾಗಿ ನಾನು ಕಳೆ ಮತ್ತು ಯಾವುದು ಕಳೆನಾಶಕ ಸಿಂಪರಣೆ ಮಾಡಿಲ್ಲ. ಹೀಗಾಗಿ ನಾನು ಅದನ್ನು ಮಾಡ್ತಾ ಬಂದಿದ್ದೀನಿ ಅಷ್ಟೇ. ಹೀಗಾಗಿ ಈಗ ಪಾರ್ಥೇನಿಯಂ ಕಳೆ ಇದೆ, ಹಲವಾರು ಇದು ಗುಂಡುಗಸ ಅಂತ ಕರೀತಾರೆ. ಆಡು ಮೇಕೆಗಳು ಜಾಸ್ತಿ ಇದನ್ನು ತಿನ್ನುತ್ತೆ. ಅಂದರೆ ಗುಂಡುಗಸ ಅಂದರೆ ನೆಲನೆಲ್ಲಿ ಅಂತ ಕರೀತಾರಲ್ಲ, ಅದೇ ಟೈಪ್ ಇರುವಂಥದ್ದು. ಹೀಗಾಗಿ ಇದನ್ನು ಜಾಸ್ತಿ ಒಯ್ತಾರೆ. ಪಾರ್ಥೇನಿಯಂ ಕಳೆ ಈಗ ಅದು ಬೀಜ ಆಗಿ ನಿಂತ್ಕೊಂಡು ಬಿಟ್ಟಿದೆ, ಅದನ್ನು ತೆಗಿಬೇಕು. ಯಾಕಂದರೆ ತೊಗರಿಕ್ಕಿಂತ ಜಾಸ್ತಿ ಎತ್ತರ ಯಾವ ಹೋಗ್ತಾ ಇರುತ್ತೆ ಅದನ್ನೆಲ್ಲ ಕಳೆ ತಕ್ಕೋತಾ, ಅಂದರೆ ಒಂದಿಷ್ಟು ಗಾಳಿ, ಬೆಳಕು ಮತ್ತು ನೀರಿನ ತೇವಾಂಶ ಆರ್ಲಿಕ್ಕೆ ಆ ಕಳೆಗಳನ್ನ ತೆಗಿತಾ ತೆಗಿತಾ ಹೋಗ್ಬೇಕಷ್ಟೇ. ಹೀಗಾಗಿ ಹಲವಾರು ಕಳೆಗಳಿವೆ, ಅದನ್ನು ತೋರಿಸ್ತಾ ಹೋಗ್ತೀನಿ. ಏನೇನು ಕಳೆ ಯಾವ ಥರ ಇದು ಮಾಡುತ್ತೆ ಅನ್ನೋದು ಒಂದು ವಿಶೇಷವಾದ ಕೆಲವೊಂದಿಷ್ಟು ಸಸ್ಯ ಕಾಶಿಗಳನ್ನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಏನಪ್ಪ ಇವನು ರೈತ ಹಿಂಗೆ ಕಳೆ ಮಾಡಿ ಇಟ್ಟಿದ್ದಾನೆ, ಎಲ್ಲ ಹೊಲ ಎಲ್ಲ ಹೊಲಸಾಗಿದೆ ಅಂತ ತಿಳ್ಕೊಬೋದು. ನಾನು ಮಾಡಿದರೆ ಟ್ರ್ಯಾಕ್ಟರಿಂದ ಕ ಕ್ಲೀನ್ ಮಾಡಬೇಕಾಗಿತ್ತು, ಆದರೆ ಯಾಕೆ ಬಿಟ್ಟಿದ್ದೇನೆ ಅಂದರೆ ಮಳೆ ಪ್ರಮಾಣ ಜಾಸ್ತಿ ಇದೆ ಈ ವರ್ಷ, ನಾನು ಕಳೆ ತೆಗೆದಿಲ್ಲ ಅಷ್ಟೇ. ನನ್ನ ಹೊಲದಲ್ಲಿ ನಾನು ಪ್ರಯೋಗ ಮಾಡ್ತಾ ಇದ್ದೀನಿ. ಮತ್ತೊಬ್ರಿಗೆ ಹೇಳಿದ್ರೆ ಏನ್ರಿ ಇವನು ಹೇಳ್ತಾನೆ ಅನ್ನೋದು ಕೆಲವರ ಕಲ್ಪನೆ ಮತ್ತು ಅವರ ಮನಸ್ಥಿತಿಗೆ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮಷ್ಟಕ್ಕೆ ನಾವು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಸಾಕಷ್ಟು ಕಳೆ ಭಾಳಷ್ಟು ಎದ್ದಿದೆ ಈಗ. ಕ್ರಮೇಣ ಕ್ರಮೇಣ ನಾನು ಪ್ರತಿದಿನ ಅದನ್ನು ಕಳೆನ ತೆಗಿತಾ ಹೋಗ್ತೀನಿ. ಯಾವ ಕಳೆ ಬಂದಿದೆ ಈಗ ಅದನ್ನು ಒಂದೊಂದು ಹಂತದಲ್ಲಿ ಅದನ್ನು ಕಳೆಯನ್ನು ತೆಗೆದು ಹಸಿರಲ್ಲಿ ಗೊಬ್ಬರ ಆಗಿ ಕೊಡ್ತಾ ಇದ್ದೀನಿ. ಬೀಜ ಆಗೋಕ್ಕಿಂತ ಮುಂಚೆನೇ ಅದನ್ನು ಹಸಿರಲ್ಲಿ ಗೊಬ್ಬರ ಮಾಡಬೇಕು. ಬೀಜ ಆದ ಮೇಲೆ ಮಾಡಿದರೆ ಮತ್ತಷ್ಟು ಕಳೆ ಜಾಸ್ತಿ ಬರುತ್ತೆ. ಹೀಗಾಗಿ ಕ್ರಮೇಣ ಹಂತದಲ್ಲಿ ಒಂದೊಂದು ಕಳೆಗಳನ್ನು ತಕ್ಕೋತ ಹೋಗ್ತೀನಿ. ಇದು ನೋ ಹೊನ್ನೆ ಕುಂಕ ಅಂತ ಕರಿತೀವಿ. ಭಾಳಷ್ಟು ಬಿಗಿಯಾಗಿ ಬಿಟ್ಟಿದೆ ನೆಲವೆಲ್ಲ. ಇದು ಹೊನ್ನೆ ಕುಂಕ ಅಂತ ಕರೀತಾರೆ. ಹಲವಾರು ಕಡೆ ಇದನ್ನೆಲ್ಲ ಅಡುಗೆಯನ್ನು ಮಾಡ್ತಾರೆ, ನಮ್ಮ ಕಡೆ ಯಾರು ಮಾಡಲ್ಲ. ಹೀಗಾಗಿ ಭಾಳಷ್ಟು ಮೃದುವಾದ ಎಲೆಗಳನ್ನು ಬಿಡ್ತಾ ಇರುತ್ತೆ. ಮತ್ತು ದನಕರುಗಳೆಲ್ಲ ತಿಂತವೆ. ಹೀಗಾಗಿ ಇನ್ನೊಂದು ವಿಶೇಷ ಸಸ್ಯವನ್ನು ನಿಮಗೆ ತೋರಿಸ್ತೀನಿ.
ಇದನ್ನು ನೋಡಿದರೆ ಇದು ಯಾರಿಗೂ ಅಷ್ಟು ಕಾಣಲ್ಲ. ಇದು ತನ ನೀವು ನೋಡ್ತಿದ್ರಲ್ಲ, ಇದು ಕಾಡು ನೆಲಗಡಲೆ ಅಂತೇಳಿ ಅದೇ ಥರ ಇದೆ. ಅಂದರೆ ಸೊಪ್ಪು ಮತ್ತು ಇದೇನು ಎಲೆಗಳೆಲ್ಲ ನೋಡಿದ್ರಲ್ಲ, ನೆಲಗಡಲೆ, ಗ್ರೌಂಡ್ ನಟ್ಸ್, ಶೇಂಗಾ ಶೇಂಗಾ ಅಂತ ಕರಿತೀವಿ ನಾವೆಲ್ಲ. ಇದು ಏನು ಮಾಡುತ್ತೆ, ಇದು ಜಾಸ್ತಿ ಮಳೆಯ ಪ್ರಮಾಣ ಆದಾಗ ಇದು ಎಲ್ಲ ಕಡೆ ಹಬ್ಬಿ ಬಿಡುತ್ತೆ. ಭೂಮಿಯನ್ನು ಮಳೆ ನಿಂತ ತಕ್ಷಣ ಇಡೀ ಭೂಮಿಯನ್ನು ಗಟ್ಟಿಗೊಳಿಸಿಬಿಡುತ್ತೆ. ಇದನ್ನು ಕೀಳಲಿಕ್ಕೆ ಅಸಾಧ್ಯವಾದದ್ದು. ಅಷ್ಟು ನೆಲವನ್ನು ಆಕರ್ಷಣೆ ಮಾಡಿ ಹಿಡ್ಕೊಂಡು ಬಿಡುತ್ತೆ. ಇಡೀ ಪ್ರದೇಶವನ್ನು ಕೀಳಲಿಕ್ಕಾಗಲ್ಲ, ಅಷ್ಟು ಗಟ್ಟಿಮುಟ್ಟಾಗಿ ಬಿಡುತ್ತೆ. ಹಸಿ ಅಂದರೆ ಮಳೆ ಇದ್ದಾಗಲೇ, ಒಂದಿಷ್ಟು ಮೃದು ಇದ್ದಾಗ, ಭೂಮಿ ಇದ್ದಾಗಲೇ ಇದನ್ನು ತೆಗಿಬೇಕಾಗತ್ತೆ. ಇದು ಕೂಡ ಮಳೆ ಪ್ರಮಾಣ ಜಾಸ್ತಿ ಅನ್ನೋದು ಹೇಳ್ತಾ ಇರುತ್ತೆ. ಹೀಗಾಗಿ ಕಾಡು ಸೇ ಮೆಂತಿ ಅಂತೇಳಿ ಬರುತ್ತೆ. ಹಲವಾರು ಕಳೆಗಳು ಎಲ್ಲ ಒಂದೊಂದು ಹೊಲದಲ್ಲಿ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರು ಕಾಯ್ದಿರ್ತಾರೆ, ಒಬ್ಬರು ಅದನ್ನು ನಾಶಪಡಿಸಿರ್ತಾರೆ. ಅಂದರೆ ಈ ಬಿಳಿಚಿ ನೆಲಗಳು ಅಂತ ಕರಿತೀವಿ. ಭಾಳಷ್ಟು ಕಳೆಗಳು ಏಳ್ತಾ ಇರ್ತವೆ. ಒಂದೊಂದು ಹೊಲದ ಒಂದು ಗುಣಧರ್ಮ. ನಾನು ಜಾಸ್ತಿ ಕಾಯ್ತಾ ಕಾಯ್ತಾ ಹಾಗೆ ಹಲವಾರು ಕಳೆಗಳನ್ನೆಲ್ಲ <laughs> ಸಂಗ್ರಹ ಮಾಡಿ ಇಟ್ಟಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮತ್ತೇನಾದರೂ ವಿಶೇಷ ಅಂದರೆ ಏನಾಗತ್ತೆ, ನಾವೆಲ್ಲ ಈ ಕೃಷಿಗೆ ಬಂದಾಗ ನಾವು ಮೊಬೈಲ್ಗಳನ್ನು ಜಾಸ್ತಿ ಯೂಸ್ ಮಾಡಲ್ಲ. ಇವತ್ತೇನೋ ಒಂದಿಷ್ಟು ಒಂದು ಹತ್ತು ನಿಮಿಷ ಮಾತಾಡಬೇಕು ನಿಮ್ಮ ಜೊತೆ. ಸರ್, ಯಾವ ಟೈಮ್ದಲ್ಲಿ ನೀವು ಕೃಷಿ ಮಾಡ್ತೀರಿ, ಏನು ಮಾಡ್ತೀರಿ ಅಂತೇಳಿ ಈ ಭೂಮಿಯ ಗುಣಧರ್ಮನ ಸ್ವಲ್ಪ ಹೇಳಿ ನಿಮಗೆ ಮುಗಿಸ್ತಾ ಇದ್ದೀನಿ. ಎರೆ ಭೂಮಿ ಹೇಗೆ ಅಂದರೆ, ನೀವು ಎಲ್ಲ ಮೈಸೂರು, ಬೆಂಗಳೂರು ಮತ್ತು ಆ ಕಡೆ ಎಲ್ಲ ಉಡುಪಿ ಸೈಡ್ ಇರುವಂಥ ಮಣ್ಣಿಂದು ಆ ಜಿಗುಟುತನ ಇರಲ್ಲ. ಆದರೆ ಈ ಎರೆ ಮಣ್ಣು ಅಂದರೆ ಈ ಡೆಕ್ಕನ್ ಪ್ರಸ್ಥ ಭೂಮಿಯಲ್ಲಿರುವಂಥ ಕಪ್ಪು ಮಣ್ಣು ಸ್ವಲ್ಪ ಮಳೆ ಆದರೆ ಏನಾಗುತ್ತೆ, ಅರಳಿ ಬಿಡುತ್ತೆ, ಮತ್ತು ಜಿಗುಟುತನ ಬರುತ್ತೆ. ಕಾಲಿಟ್ಟರೆ ಕಾಲಿಗೆಲ್ಲ ಇದು ಹತ್ತೆ, ಮತ್ತು ಆ ನೆಲದಲ್ಲಿ ನಾವು ತಿರುಗಾಡಿದ್ರೆ ಗಟ್ಟಿಯಾಗಿ ಬಿಡುತ್ತೆ ನೆಲ. ನಿಮ್ಮ ಭತ್ತದ ನಾಟಿ ಮಾಡುವಂಥದ್ದು ಗಟ್ಟಿ ನಿಮಗೆ ಬೇಕು, ನೀರು ಜಾಸ್ತಿ ಬೇಕು. ನಮಗೆ ಆಗಲ್ಲ. ಸ್ವಲ್ಪ ಇದು ಎರೆ ಮಣ್ಣಿಗೆ ಸ್ವಲ್ಪ ನೀರು ಪ್ರಮಾಣ ಇದ್ದರೆ ಸಾಕು. ಜಾಸ್ತಿ ಆದಾಗ ಏನಾಗುತ್ತೆ, ಒಳಗಡೆ ಕೃಷಿ ಕಾರ್ಯಗಳು ಮಾಡಲಿಕ್ಕೆ ಅಸಾ ಅಸಾಧ್ಯವಾದ ಮಾತು. ಹಾಗಾಗಿ ಒಳಗಡೆ ಯಾರೂ ತಿರುಗಾಡಲ್ಲ, ವಾರಗಟ್ಟಲೆ ನಾವು ಬಿಡಬೇಕಾಗತ್ತೆ. ಮಳೆ ಕಡಿಮೆ ಆದರೂ ಕೂಡ ನಡೆಯಲ್ಲ, ಯಾಕಂದರೆ ಬಿರುಕು ಬಿಡುವಂಥ ಸಂದರ್ಭ ಇರುತ್ತೆ. ಹೀಗಾಗಿ ಆಯಾ ತಕ್ಕಂಗೆ ಅದನ್ನು ಕೃಷಿಗಳನ್ನು ಮಾಡುತ್ತಾ ಭೂಮಿಯನ್ನು ಹದ ಮಾಡಿ ಇಟ್ಕೋತಾರೆ. ಮಳೆ ಜಾಸ್ತಿ ಈ ವರ್ಷ ಯಾಕೆ ಮಳೆ ಜಾಸ್ತಿ ಇಲ್ಲದಿದ್ರೂ ಕೂಡ ಯಾಕೆ ಮಳೆ ಅಂದರೆ ಇದು ಆಯಿತು, ಭೂಮಿಗೆ ಯಾಕೆ ಕಳೆ ಆಯ್ತು ಅಂದರೆ, ಈ ತುಂತುರು ಮಳೆ ಅಂದರೆ ಸಾವಕಾಶ ಬಂದಂಥ ಮಳೆ ಏನಾಗುತ್ತು, ಭೂಮಿಯಲ್ಲಿ ಇಂಗುತ್ತಾ ಇಂಗುತ್ತಾ ಬೆಳೆಗಳೆಲ್ಲ ಕೆಂಪಗಾಗ್ತಾ ಇದ್ದಾವೆ, ಮತ್ತು ಅದರ ಬೆಳವಣಿಗೆ ಕುಂಠಿತ ಆಗಿದೆ, ಮತ್ತು ಸೂರ್ಯನ ಕಿರಣ ಕೂಡ ಕಡಿಮೆ ಆಗಿಬಿಟ್ಟಿದೆ.
ಒಂದು ಇಪ್ಪತ್ತು ಒಂದು ತಿಂಗಳ ತಿಂಗಳವರೆಗೆ ಬಿಸಿಲಿನ ಸೂರ್ಯನ ಕಿರಣಗಳ ಬರದೇ ಇದ್ದಾಗ ಮನುಷ್ಯನಿಗೂ ಕೂಡ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗುತ್ತೆ. ಹಾಗೆ ಬೆಳೆಗಳು ಕೂಡ ಕುಂಠಿತಗೊಳ್ಳುತ್ತೆ. ಹೀಗಾಗಿ ಒಂದು ಯಾವುದೋ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟಾಗ ಆಗುತ್ತೆ. ಬೆಳೆಯುವಂಥ ಪೈರನ್ನು ಮುಚ್ಚಿಟ್ರೆ ಹಾಗೆ ಆಗುತ್ತೆ. ಹಾಗೆ ಸೂರ್ಯನ ಕಿರಣ ಕೂಡ ಭಾಳ ಮುಖ್ಯ ಪಾತ್ರ ವಹಿಸುತ್ತೆ ಕೃಷಿಯಲ್ಲಿ. ಹೀಗಾಗಿ ಬರೇ ಮೋಡ ಕವಿದ ವಾತಾವರಣ ಇದ್ದಾಗ ಕಳೆಗಳು ಜಾಸ್ತಿ ಏಳುತ್ತವೆ ಮತ್ತು ತುಂತುರು ಮಳೆಯಿಂದ ಏನು ಮಾಡಲಿಕ್ಕಾಗಲ್ಲ. ಅಂದರೆ ನೈಟ್ರೋಜನನ್ನು ಹೀರ್ಕೊಂಡು ಕಳೆಗಳು ಎಲ್ಲ ಸಿಕ್ಕಾಪಟ್ಟೆ ಎದ್ದು ಬಿಡ್ತವೆ. ಹೇಗಿದೆ ಇದು ನಮ್ಮ ಕೃಷಿ ಪದ್ಧತಿ. ಟೈಮು ಮ್ಯಾನೇಜ್ ಮಾಡ್ತಾ ನಾವು ಕೃಷಿ ಮಾಡ್ಲಿಕ್ಕೆ ಬೇಕಾಗತ್ತೆ. ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಡುತ್ತೆ, ಅವಸರದಲ್ಲಿ ಮಾಡಬೇಕಾಗತ್ತೆ. ಒಂದು ದಿನ ತಪ್ಪಿದ್ರೆ ಕಳೆಗಳು ಜಾಸ್ತಿ ಆಗಿಬಿಡ್ತವೆ. ಅಂದರೆ ಈ ಹರಗು ಅಂದರೆ ಈ ರೆಂಟೆ ಹೊಡೆಯುವಾಗ ಮುಂಚಿತ ಹೊಡೆದು ನಾವು ಬಿಟ್ಟರೆ ನಡೆಯುತ್ತೆ. ಮಳೆ ಆದಮೇಲೆ ಮತ್ತೆ ಎಂಟು ದಿನ ಆರ್ಲಿಕ್ಕೆ ಬಿಡಬೇಕು. ಅವಾಗ ಮತ್ತೊಂದು ಮಳೆ ಆದರೆ ಮತ್ತೆ ಕಳೆ ಏಳುವುದು ಸಹಜ. ಒಂದು ಟೈಮ್ ತಪ್ಪಿ ಹೋದರೆ ಇಡೀ ಹೊಲನೇ ನಾವು ಕಳೆಯಾಗಿ ಮಾಡ್ಕೊಂಡು ಬಿಡ್ತೀವಿ. ಅದನ್ನೇ ನಾವು ಪರಿವರ್ತನೆ ಮಾಡಿ ಹಸಿರಲ್ಲಿ ಗೊಬ್ಬರ ಮಾಡ್ತಾ ಇದ್ವಿ ಅಷ್ಟೇ. Thank you. ಎಲ್ಲ ಕೃಷಿ ಬಾಂಧವರಿಗೆ ಇದೊಂದು ಸಣ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಪರಿಸರ ಹೇಗಿರುತ್ತೆ, ಈ ವಿಸ್ಮಯಗಳು ಭಾಳಷ್ಟಿವೆ, ಹೇಳ್ತಾ ಹೋದಂಗೆ ಭಾಳಷ್ಟು ಇದೆ. ಹೀಗಾಗಿ ನಿಮ್ಮ ಊರಿನ ನಿಮ್ಮ ಹೊಲದಲ್ಲಿ ಎಷ್ಟು ಮಳೆ ಪ್ರಮಾಣ ಆಗುತ್ತೆ ಅನ್ನೋದು ನೀವೇ ಕಂಡುಕೊಳ್ಳಬೇಕು ಹೊರತು ಯಾವ ಹೊರಗಿನವ್ರು ಬಂದು ಹೇಳಲ್ಲ. ಎಲ್ಲವೂ ಕಲಿಸ್ಬಿಡುತ್ತೆ. ಮತ್ತೊಂದು ವಿಷಯದಂಗೆ ಬರ್ತೀನಿ ರೀ. ನಾ ಕೃಷಿ ಕೆಲಸ ಮಾಡಬೇಕು, ಯಾಕಂದ್ರೆ ಇದನ್ನೇ ಮಾಡ್ಕೊ ಕೂತ್ರೆ, ನಾವು ಮೊಬೈಲ್ ನೋಡ್ಕೊಂಡು ಕೂತ್ರೆ ಕೃಷಿ ಆಗಲ್ಲ. Thank you. ಮತ್ತೊಂದು ವಿಷಯದಂಗೆ ಬರ್ತೀನಿ ರೀ. ರೈತ ಬಾಂಧವರಿಗೆ ಮತ್ತು ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೆ ಕೋಟಿ ನಮಸ್ಕಾರ.